ಧಿಕ್ಕಾರಕ್ಕಿನ್ನ ಅಧಿಕಾರಕ್ಕೆ ಬೆಲೆ ಜಾಸ್ತಿ.
ಅವರವರ ಮಕ್ಕಳಿಗೆ ಜಾತಿ ಮುದ್ರೆಯನ್ನು ಕಡ್ಡಾಯವಾಗಿ ಒತ್ತಿಸಿಕೊಳ್ಳಬೇಕು.
ರಿಯಲ್ ಸ್ಟಾರ್ Upendra ನಿರ್ದೇಶಿಸಿ ನಟಿಸಿದ UI cinema ಬಿಡುಗಡೆಗೆ ಕೆಲವೇ ದಿನಗಳು ಬಾಕಿ ಇದೆ. ಸದ್ಯ ಚಿತ್ರದ ಹೊಸ ಟೀಸರ್ ರಿಲೀಸ್ ಆಗಿ ಸದ್ದು ಮಾಡ್ತಾ ಇದೆ. ಇದಕ್ಕೆ UI Warner ಅಂತ ಹೆಸರು ಕೊಟ್ಟಿದ್ದಾರೆ. ರಿಯಲ್ ಸ್ಟಾರ್ ತಮ್ಮದೇ ಶೈಲಿಯಲ್ಲಿ ಮತ್ತೊಂದು ವಿಭಿನ್ನ ಕತೆ ಹೇಳೋಕೆ ಬರ್ತಿದ್ದಾರೆ. 14 ವರ್ಷಗಳ ಹಿಂದೆ ಬಂದಿದ್ದ ಸೂಪರ್ ಚಿತ್ರದಲ್ಲಿ ಭವಿಷ್ಯದ ಭಾರತ ಹೇಗಿದ್ರೆ ಚಂದ ಅಂತ ತೋರಿಸಿದ್ರು. ಏನೆಲ್ಲ ಬದಲಾವಣೆ ಆಗಬೇಕು ಎನ್ನುವ ಬಗ್ಗೆ Upendra ಕತೆ ಮಾಡಿದ್ರು. ರಿಯಲ್ ಸ್ಟಾರ್ ವಿಭಿನ್ನ ಆಲೋಚನೆಗೆ ಸಿನಿ ರಸಿಕರು ತಲೆದೂಗಿದ್ರು. ಆದ್ರೆ ಈ ಬಾರಿ ಅದಕ್ಕೆ ವಿರುದ್ಧ ಎನ್ನುವಂತ ಕಥೆಯನ್ನ UI ಚಿತ್ರದಲ್ಲಿ ಹೇಳಲು ಹೊರಟಿರುವುದು ಗೊತ್ತಾಗ್ತಿದೆ. ಬಹಳ ವರ್ಷಗಳ ಬಳಿಕ ಉಪ್ಪಿ ಡೈರೆಕ್ಟರ್ ಕ್ಯಾಪ್ ತೊಟ್ಟಿದ್ದಾರೆ. ಎಂದಿನಂತೆ ಮಾಮೂಲಿ ಕಥೆಯನ್ನ ಬಿಟ್ಟು ತಮ್ಮ ವಿಚಿತ್ರ ಆಲೋಚನೆಯನ್ನ ತೆರೆಗೆ ತರಲು ಮುಂದಾಗಿದ್ದಾರೆ. ಜಗತ್ತು ವೇಗವಾಗಿ ಬೆಳೆಯುವ ಹಾದಿಯಲ್ಲಿ ಏನೆಲ್ಲ ಅನರ್ಥಗಳಾಗುತ್ತೆ, ಮನುಷ್ಯನಿಗೆ ನಿಜವಾಗಿ ಏನು ಬೇಕು, ಆದ್ರೆ ಆತ ಮಾಡ್ತಾ ಇರೋದು ಏನು, ಮುಂದೆ ಇದರಿಂದ ಏನೆಲ್ಲ ಆಗಬಹುದು ಎನ್ನುವುದನ್ನ ತಮ್ಮದೇ ಶೈಲಿಯಲ್ಲಿ ಹೇಳಲು ಬರ್ತಿದ್ದಾರೆ. ಸೂಪರ್ ಚಿತ್ರದಲ್ಲಿ Upendra 2030ರ ತಮ್ಮ ಕನಸಿನ ಭಾರತವನ್ನ ತೆರೆದಿಟ್ಟಿದ್ರು. ಆದರೆ UI ಚಿತ್ರದಲ್ಲಿ 2040ರ ವರ್ಷದಲ್ಲಿ ದೇಶ ಹೇಗಿರುತ್ತೆ ಅಂತ ಕಲ್ಪಿಸಿಕೊಂಡು ಕತೆ ಮಾಡಿದ್ದಾರೆ. ಪ್ರಪಂಚದ ನಾಯಕರು ನನಗೆ ಈ ಪ್ರಪಂಚವನ್ನ ಗ್ಲೋಬಲ್ ವಾರ್ಮಿಂಗ್, ಕೋವಿಡ್-19, ಹಣದುಬ್ಬರ, AI ತಂತ್ರಜ್ಞಾನ, ನಿರುದ್ಯೋಗ, ಯುದ್ಧಗಳ ಜೊತೆ ಕೊಟ್ಟಿದ್ದಾರೆ. ಹಾಗಿದ್ರೆ 2040ರಲ್ಲಿ ಪ್ರಪಂಚ ಹೇಗಿರುತ್ತೆ ಗೊತ್ತಾ ಅಂತ ಪ್ರಶ್ನೆಯನ್ನ ಹಾಕಿದ್ದಾರೆ. ನಾವು ನೀವು ಎಲ್ಲರೂ ನಿಜವಾಗಿ ಬೇಕಾದದ್ದನ್ನ ಬಿಟ್ಟು ಬೇಡದೇ ಇರುವ ವಿಷಯಗಳ ಹಿಂದೆ ಬಿದ್ದಿದ್ದೇವೆ. ಇದರಿಂದ ಸಂಕಷ್ಟ ಕಟ್ಟಿಟ್ಟ ಬುತ್ತಿ ಎಂದು UI ಚಿತ್ರದಲ್ಲಿ Upendra ಹೇಳಲು ಬರ್ತಿದ್ದಾರೆ. ಇನ್ನು 15 ವರ್ಷಗಳಲ್ಲಿ ಪ್ರಪಂಚ ವಿನಾಶದತ್ತ ಹೊರಳುತ್ತೆ. ನಾವು ನೀವು ಇನ್ನು ಜಾತಿ, ಧರ್ಮ, ಮೊಬೈಲ್ ಗುಂಗಿನಲ್ಲೇ ಇದ್ದೀವಿ ಅಂತ ಉಪ್ಪಿ ಚರ್ಚೆಯನ್ನ ಹುಟ್ಟಾಕಿದ್ದಾರೆ. ಮುಂದೆ ಯುದ್ಧ ಸೇರಿದಂತೆ ವಿವಿಧ ವಿಪತ್ತುಗಳಿಂದ ಪ್ರಪಂಚ ಬರಿದಾಗುತ್ತೆ. ಅಳಿದುಳಿದ ಅವಶೇಷಗಳ ಪ್ರಪಂಚದಲ್ಲಿ ಉಳಿದ ಅಲ್ಪ ಸ್ವಲ್ಪ ಜನ ಕೂಡ ಹಸಿವಿನಿಂದ ಬಳಲ್ತಾರೆ. ಆಗ ಕೂಡ ಜಾತಿ ಹೆಸರಿನಲ್ಲಿ ಕಿತ್ತಾಡ್ತಾರೆ. ಮೊಬೈಲ್ನಲ್ಲಿ ಜನ ಮುಳುಗಿ ಹೋಗ್ತಾರೆ. ಆಗ ಅಧಿಕಾರದಲ್ಲಿರುವವರು ಅಸಹಾಯಕರನ್ನ ಮೆಟ್ಟಿ ಮೆರೆಯುತ್ತಾರೆ ಅಂತ ಟೀಸರ್ನಲ್ಲಿ ತೋರಿಸಲಾಗಿದೆ. ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಬೆಲೆ ಜಾಸ್ತಿ ಎನ್ನುವ ಒಂದೇ ಒಂದು ಡೈಲಾಗ್ ಹೊಡೆದು ಟೀಸರ್ ಮುಗಿಸಿದ್ದಾರೆ ಉಪ್ಪಿ. ನಾವು ನೀವು ಬದಲಾಗದೇ ಇದ್ರೆ ಅಧಿಕಾರದಲ್ಲಿ ಇರುವವರು ನಮ್ಮ ಮೇಲೆ ದಬ್ಬಾಳಿಕೆ ನಡೆಸುತ್ತಲೇ ಇರ್ತಾರೆ ಎನ್ನುವುದನ್ನು ಈ ಮೂಲಕ ಹೇಳುವ ಪ್ರಯತ್ನ ಮಾಡಲಾಗಿದೆ. ಚಿತ್ರದಲ್ಲಿ ಗ್ರಾಫಿಕ್ಸ್ ಹೆಚ್ಚಿದೆ. ಅದೇ ಕಾರಣಕ್ಕೆ ಸಿನಿಮಾ ರಿಲೀಸ್ಗೆ ತಡವಾಗಿರಬಹುದು. ಇತ್ತೀಚೆಗೆ ನಿಧನರಾದ ನಿರ್ದೇಶಕ ಗುರುಪ್ರಸಾದ್ ನಟನೆಯ ಕೊನೆ ಸಿನಿಮಾ ಕೂಡ UI. ಟೀಸರ್ನಲ್ಲಿ ಅವರ ಪಾತ್ರ ಹೈಲೈಟ್ ಆಗಿದೆ. Upendra ಮತ್ತೊಮ್ಮೆ ತಮ್ಮ ಡಿಫರೆಂಟ್ ಕಾರ್ಡ್ ಬಳಸಿ UI ಆಟ ಆಡೋಕೆ ಬರ್ತಿದ್ದಾರೆ. ಅದು ಟೀಸರ್ನಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.